ಬೈಂದೂರು ಪರಿಸರದಲ್ಲಿ ಕಳೆದ 20 ವರ್ಷಗಳಿಂದ ದಂತಚಿಕಿತ್ಸಾ ಸೇವೆಯನ್ನು ನಿಷ್ಠೆಯಿಂದ ನೀಡುತ್ತಾ ಜನರ ಪ್ರೀತಿಗೆ ಪಾತ್ರರಾಗಿರುವ ಡಾಕ್ಟರ್ ಅನಿಲ್ ಶೆಟ್ಟಿ ಅವರ ರವಿರಾಜ್ ಡೆಂಟಲ್ ಕ್ಲಿನಿಕ್ ಇದೀಗ ಸ್ಥಳಾಂತರಗೊಂಡಿದೆ. ಬೈಂದೂರು ಮಾರುಕಟ್ಟೆಯಲ್ಲಿರುವ ಮನೀಶ್ ಕಾಂಪ್ಲೆಕ್ಸ್ನಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಶುಭಾರಂಭಗೊಂಡಿದೆ.
ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಶುಭಾರಂಭವನ್ನು ಮಾಡುವರೆ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ದೇವರಲ್ಲಿ ಪ್ರಾರ್ಥಿಸಿಕೊಂಡು ದೇವರಲ್ಲಿ ಈ ಕ್ಲಿನಿಕ್ ಅತ್ಯಂತ ಯಶಸ್ವಿಯಾಗಿ ಮುಂದುವರಿಯಲಿ ಅಂತ ನಾನು ಶುಭ ಹಾರೈಸಿ ಇದನ್ನು ಉದ್ಘಾಟನೆಯನ್ನು ಸಂತೋಷದಿಂದ ಮಾಡ್ತಾ ಇದ್ದೇನೆ.
ಉದ್ಘಾಟನೆ ಮಾಡಿದ ಶ್ರೀಯುತ BR Karunakar Shetty ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರ ಎಲ್ಲ ಗಣ್ಯರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸುತ್ತಾ, ಇದೀಗ ದೀಪ ಬೆಳಗುವುದರೊಂದಿಗೆ ಕಾರ್ಯಕ್ರಮವನ್ನು ವಿದ್ಯುಕ್ತ ಚಾಲನೆ ನೀಡುವರೆ ಎಲ್ಲ ಗಣ್ಯರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ನಾವು ಕೊಡಿ ನಿಮ್ಮ ಕ್ಲಿನಿಕ್, ನಿಮ್ಮ ಕ್ಯಾಬಿನಿಗೆ इधर पैसा रखो उधर। आरुष इधर मेरे को।
ಏನ್ ಸರ್ ಅಂದುಕ್ರೆ ಹೌದಾ?
ನಾಳೆಗೆ ಮಾಡ್ತಡಿ ಒಂಚೂರು.
ತಗೋಪ್ಪ, ಬನ್ನಿ ಬನ್ನಿ. ಓಕೆ, ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ಬನ್ನಿ.
ಪ್ರಥಮಂ ವಕ್ರತುಂಡಂಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷ ಗಜವಕ್ತ್ರಂ ಚತುರ್ಥಕಂ ಲಂಬೋದರಂ ಪಂಚಮಂಚ ಷಷ್ಠಮಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜೇಂದ್ರ ಧೂಮ್ರವರ್ಣ ತಥಾಷ್ಟಮಂ ನವಮಂ ಬಾಲಚಂದ್ರಂಚ ದಶಮಂ ತು ವಿನಾಯಕಂ.
ಸುಮಾರು 2 ದಶಕಗಳಿಂದ ಬೈಂದೂರು ವಿಭಾಗದಲ್ಲಿ ದಂತ ಚಿಕಿತ್ಸಾ ಸೇವೆಯನ್ನು ಮಾಡಿಕೊಂಡು ಬಂದಿದ್ದು, ಇದೀಗ ನೂತನ
ಬಹಳ ಯಶಸ್ವಿಯಾಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ ಸಂತೋಷದಿಂದ ಉದ್ಘಾಟನೆಯನ್ನು ನೆರವೇರಿಸ್ತೇನೆ.
ದೀಪವು ಯಾವ ರೀತಿಯಲ್ಲಿ ಮೇಲ್ಮುಖವಾಗಿ ಪ್ರಜ್ವಲಿಸುತ್ತದೆಯೋ ಅದೇ ರೀತಿ ಇವರ ಹೊಸ ಉದ್ಯಮ ಇನ್ನಷ್ಟು ಪ್ರಜ್ವಲಿಸಲಿ ಎಂದು ದೈವ ದೇವರಲ್ಲಿ ವಂದಿಸಿ ಪ್ರಾರ್ಥಿಸಿಕೊಳ್ಳುತ್ತಾ, ವೇದಿಕೆ ಮೇಲೆ ಎಲ್ಲ ಗಣ್ಯರು ದೀಪ ಬೆಳಗಿಸುವುದರೊಂದಿಗೆ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾದಂಥ ಚಾಲನೆ ನೀಡುವರೆ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಬತ್ತಿ ತೆಗೆದು. ಇರ್ಲಿ ಇರ್ಲಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ. ಅಲ್ಲೇ ಕೆಳಗಿಡಿ ದೀಪದ ಮೇಲೆ.
ಇದೀಗ ಮತ್ತೊಮ್ಮೆ ಒಂದು ವಿಶೇಷ ರೀತಿಯಲ್ಲಿ ಹಾಲನ್ನ ಹುಯ್ಯುವುದರ ಮೂಲಕ ಈ ಒಂದು ಕಾರ್ಯಕ್ರಮ ಮತ್ತೊಮ್ಮೆ ಚಾಲನೆ ನೀಡಲಿಕ್ಕಿದ್ದಾರೆ.
ಸಾಧನೆ ಮಾಡಿರ್ತಕ್ಕಂಥ ಶ್ರೀ ಪ್ರಕಾಶ್ ಶೆಟ್ಟಿ ಅವರು ಆ ಒಂದು ಹಾಲು ಕಿಸುವುದರ ಮೂಲಕವಾಗಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಕಂಬದಕೋಣೆ ರೈತರ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಪ್ರಕಾಶ್ ಚಂದ್ರ ಶೆಟ್ಟಿ ಹಾಗೂ ಶ್ರೀ ಕರುಣಾಕರ್ ಶೆಟ್ಟಿ ಅವರು ಕ್ಲಿನಿಕ್ ಉದ್ಘಾಟಿಸಿದರು. ಬೈಂದೂರು ಶಾಸಕರಾದ ಗುರುರಾಜ್ ಗಂಟಿಹೊಳೆ, ಡಾಕ್ಟರ್ MS Shetty, Jagannath Shetty, ಮಾಜಿ ಶಾಸಕರಾದ ಸುಕುಮಾರ್ ಶೆಟ್ಟಿ, ಆನಂದ ಶೆಟ್ಟಿ ಹಾಗೂ ಕಟ್ಟಡ ಮಾಲೀಕರಾದ ವೆಂಕಟರಮಣ ಹಾಗೂ ಡಾಕ್ಟರ್ ಅನಿಲ್ ಶೆಟ್ಟಿ ಹಾಗೂ ಅವರ ಪತ್ನಿ ತೃಪ್ತಿ ಶೆಟ್ಟಿ ಅವರು ಉಪಸ್ಥಿತರಿದ್ದರು.
ಡಾಕ್ಟರ್ ಅನಿಲ್ ಕುಮಾರ್ ಶೆಟ್ಟಿಯವರ ಡೆಂಟಲ್ ಕ್ಲಿನಿಕ್ ಸ್ಥಳಾಂತರಗೊಂಡು ಸುಸಜ್ಜಿತ ವ್ಯವಸ್ಥೆಯಲ್ಲಿ ಶುಭಾರಂಭವಾಗುವ ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ಎಲ್ಲ ಡಾಕ್ಟರ್ ಅನಿಲ್ ಕುಮಾರ್ ಶೆಟ್ಟಿಯವರ ಅಭಿಮಾನಿಗಳೇ, ಕಳೆದ 20 ವರ್ಷಗಳಿಂದ ಗ್ರಾಮೀಣ ಪ್ರದೇಶವನ್ನು ಒಳಗೊಂಡಂಥ ಬೈಂದೂರು ಈ ಪರಿಸರದಲ್ಲಿ ರವಿರಾಜ್ ಡೆಂಟಲ್ ಕ್ಲಿನಿಕ್ ಅತ್ಯಂತ ಜನಪ್ರಿಯ ಕ್ಲಿನಿಕ್ ಆಗಿ ಅನಿಲ್ ಕುಮಾರ್ ಶೆಟ್ಟಿಯವರು ನಡೆಸಿಕೊಂಡು ಬರ್ತಾ ಇದ್ದಾರೆ. ಹಾಗೆಯೇ ಇದೀಗ ಸವಿಸ್ತಾರವಾದಂಥ ಸ್ವಂತ ಕಟ್ಟಡದಲ್ಲಿ ರವಿರಾಜ್ ಡೆಂಟಲ್ ಕ್ಲಿನಿಕ್ ಸ್ಥಳಾಂತರಗೊಂಡು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಒಳಗೊಂಡಿರ್ತದೆ. ಇದರ ಸದುಪಯೋಗವನ್ನು ನಮ್ಮ ಈ ಪರಿಸರದ ಎಲ್ಲ ಜನರು ಪಡೆದುಕೊಳ್ಳಬೇಕು. ಹಾಗೆಯೇ ವೈದ್ಯೋ ನಾರಾಯಣ ಹರಿ ಎನ್ನುವ ಅಮೃತ ಪದವನ್ನು ನಾವು ಪುಸ್ತಕದಲ್ಲಿ ಓದಿದ್ದೇವೆ ಅಥವಾ ಬೇರೆಯವರು ಹೇಳಿದ್ದನ್ನು ಕೇಳಿ ತಿಳಿದುಕೊಂಡಿದ್ದೇವೆ. ಎಂಥ ಅತ್ಯದ್ಭುತವಾದಂಥ ಪದಪುಂಜ! ವೈದ್ಯರನ್ನು ಭಗವಾನ್ ಹರಿಕೃಷ್ಣನಿಗೆ ಹೋಲಿಸಲಾಗ್ತದೆ. ಯಾರು ವೈದ್ಯರಲ್ಲಿ ಕುಶಲೋಪರಿ ಮಾತಾಡಲಿಕ್ಕೋ, ಪಟ್ಟಾಂಗ ಹೊಡಿಲಿಕ್ಕೋ, ಕಾಲ ಕಳೀಲಿಕ್ಕೆ ಬರುವುದಿಲ್ಲ. ರೋಗಿಗಳು ತಾವು ತಮ್ಮ ಕುಟುಂಬದರೊಂದಿಗೆ ಅತ್ಯಂತ ಆತಂಕದಲ್ಲಿ ಡಾಕ್ಟರನ್ನು ಸಂದರ್ಶಿಸಲಿಕ್ಕೆ ಬರ್ತಾರೆ. ಆವಾಗ ನಿಜವಾದ ಡಾಕ್ಟರ್ ಅವರನ್ನು ಪ್ರೀತಿಯಿಂದ ಸ್ವಾಗತಿಸಿ, ಸಾಂತ್ವನ ನೀಡಿ, ಧೈರ್ಯ ಹೇಳಿ, ಆ ಸಹಜ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಚಿಕಿತ್ಸೆಯನ್ನು ನೀಡಬೇಕಾಗ್ತದೆ. ಇದು ಡಾಕ್ಟರವರ ಮುಖ್ಯ ಕರ್ತವ್ಯ. ಇವತ್ತು ಸಮಾಜದಲ್ಲಿ ಹಣ ಕೇಂದ್ರೀಕೃತವಾದಂಥ ಕಾಲದಲ್ಲಿ ಎಲ್ಲರೂ ಹಣ, ಆಸ್ತಿ, ಬಹುಮಾಡಿ ಕಟ್ಟಡದ ಮೇಲೆ ತಮ್ಮ ನಿಗಾವನ್ನು ವಹಿಸ್ತಾರೆ. ಡಾಕ್ಟರ್ ಆದರೂ ಮೊದಲು ತಮ್ಮ ರೋಗಿಗಳಿಗೆ ಅವರು ಗುಣಮಟ್ಟದ ಚಿಕಿತ್ಸೆಯನ್ನು ನೀಡಬೇಕು. ತನ್ಮುಖ ಅವರು ಜನಾನುರಾಗಿ ಆಗ್ತಾರೆ. ಅದರ ಜೊತೆಗೆ ಅವರು ಉಳಿದ ಸಂಪತ್ತುಗಳನ್ನು ಗಳಿಸಿಕೊಳ್ಳುವುದರಲ್ಲಿ ಎರಡು ಮಾತಿಲ್ಲ ಎಂದು ಅಪವಾದ ಆಗಬಾರದು. ಇವತ್ತು ಡಾಕ್ಟರ್ ವೃತ್ತಿಯನ್ನು ಎಷ್ಟು ಗೌರವಿಸ್ತೇವೋ ಅಷ್ಟೇ ಅಪಖ್ಯಾತಿಗೂ ಒಳಪಟ್ಟಾಗಿದೆ. ಮಾನವೀಯತೆ ಮೌಲ್ಯಗಳನ್ನು ಅವರು ಹೊಂದಿರಬೇಕು. ಅದೇ ನಾನು ಹೇಳಿದೆ, ಡಾಕ್ಟ್ರು ಹರಿ ನಾರಾಯಣ ಎನ್ನುವಂಥ ಒಂದು ಮಾತು ಜಗತ್ಪ್ರಸಿದ್ಧವಾಗಿದೆ. ಆ ವೃತ್ತಿಗೆ ಎಂದು ಕುಚಿತ ಬರಬಾರ್ದು. ಅದರ ನಿಟ್ಟಿನಲ್ಲಿ ಡಾಕ್ಟರ್ ಅನಿಲ್ ಶೆಟ್ಟಿ ಅವರು ಖಂಡಿತ ತನ್ನ ವೃತ್ತಿಯನ್ನು ಅತ್ಯಂತ ಯಶಸ್ವಿಯಾಗಿ ಅದರ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ಬಂದಂಥ ರೋಗಿಗಳಿಗೆ ಒಳ್ಳೆಯ ಗುಣಮಟ್ಟದ ಚಿಕಿತ್ಸೆಯನ್ನು ನೀಡಿ ತಮ್ಮ ಈ ಕ್ಲಿನಿಕ್ ಹಾಗೂ ನಮ್ಮ ಈ ಪರಿಸರದ ಜನರಿಗೆ ಅವರು ಹೆಚ್ಚಿನ ಸೇವೆಯನ್ನು ಸಲ್ಲಿಸಬೇಕು. ಅವರ ಈ ಕಾರ್ಯಕ್ಕೆ ನಾನು ಶ್ಲಾಘಿಸುತ್ತಾ ಜಗನ್ಮಾತೆ ಮೂಕಾಂಬಿಕೆ ಬೈಂದೂರು ಶ್ರೀನೇಶ್ವರ ಅವನಿಗೆ ಅನುಗ್ರಹಿಸಲಿ. ಅವನ ಚಿಕ್ಕಪ್ಪನ ನೆಲೆಯಲ್ಲಿ ನಾನು ಅವನಿಗೆ ಆಶೀರ್ವಾದ ಮಾಡುತ್ತೇನೆ.
ಹಿರಿಯರೇ, ಇವತ್ತಿನ ಈ ಒಂದು ಉದ್ಘಾಟನೆಯನ್ನು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಗುರುರಾಜ್ ಗಂಟಿಹೊಳೆಯವರು ಉದ್ಘಾಟಿಸಬೇಕಿತ್ತು. ಸ್ವಲ್ಪ ವಿಳಂಬ ಆದ್ದರಿಂದ ಬಹುಶಃ ನಾನು ಈ ಒಂದು ಅವಕಾಶವನ್ನು ದೇವರಲ್ಲಿ ಪ್ರಾರ್ಥಿಸಿ ಉದ್ಘಾಟನೆಯನ್ನು ನಮ್ಮೆಲ್ಲ ಹಿರಿಯರು ಸೇರಿ ನಾವು ಮಾಡಿದ್ದೇವೆ. ಬಹುಶಃ ಯಾವುದೇ ವೃತ್ತಿಯನ್ನು ಒಂದು ತಪಸ್ಸಿನ ರೀತಿಯಲ್ಲಿ ತಗೊಂಡ್ರೆ ಅದು ಯಶಸ್ಸಾಗ್ತದೆ ಅಂತ ಹೇಳಲಿಕ್ಕೆ ನಮಗೆ ಡಾಕ್ಟರ್ ಅನಿಲ್ ಶೆಟ್ಟಿ ಅವರು ಒಂದು ಉದಾಹರಣೆ ಆಗ್ತಾರೆ. ಬಹುಶಃ ನಾನು ಅವರ ಬಂಧುವಾಗುವ ಮೊದಲೇ ಆ ಸ್ಥಳೀಯ ಊರಿನವನಾಗಿ ಅವರ ಎಲ್ಲ ಶ್ರಮಗಳನ್ನು ನಾನು ಬಲ್ಲೆ. ಬಹುಶಃ ತಂದೆಯ ಹೆಸರನ್ನು ರವಿರಾಜ್ ಶೆಟ್ಟಿ ಬಿಹಾರ್ ಅವರು, ಅವರ ತಂದೆ ಬಹುಶಃ ಬಹಳ ತಂದೆ ಮತ್ತು ತಾಯಿ, ವಿಶೇಷವಾಗಿ ತಾಯಿಯು ಕೂಡ ಅತ್ಯಂತ ಸಹನೆ ಮತ್ತು ತಾಳ್ಮೆಯಲ್ಲಿ ಜೀವನದ ಮೌಲ್ಯವನ್ನು ಪಾಲಿಸಿಕೊಂಡು ಬಂದವರು. ಅದೇ ಸಹನೆ ಬಹುಶಃ ಇವತ್ತು ಅನಿಲ್ ಶೆಟ್ಟಿ ಅವರನ್ನು ಈ ಹಂತಕ್ಕೆ ಕೊಂಡೊಯ್ದಿದೆ ಅಂತ ಹೇಳುವಂಥದ್ದಕ್ಕೆ ತುಂಬ ಸಂತೋಷ ಮತ್ತು ಹೆಮ್ಮೆ ಆಗ್ತದೆ. ಬಹುಶಃ ಅತ್ಯಂತ ಶ್ರಮ ಮತ್ತು ಕಷ್ಟದಲ್ಲಿ ಅವರ ಬದುಕನ್ನು ಅವರು ಆರಂಭಿಸಿದರು. ಬಹುಶಃ 20 ವರ್ಷದ ಹಿಂದೆ ಇದನ್ನು ಆರಂಭಿಸುವಾಗಲೂ ಕೂಡ ಬಹಳ ತುಂಬ ಸ್ಪರ್ಧೆ ಇತ್ತು. ಸ್ಪರ್ಧೆ ಇಲ್ಲ ಅಂತ ಏನಿಲ್ಲ, ಬಹಳ ದೊಡ್ಡ ಸ್ಪರ್ಧೆ ಇತ್ತು. ಬಹುಶಃ ನಮಗೂ ಕೂಡ ಗ್ರ್ಯಾಜುಯೇಷನ್ ಮುಗಿದ ಮೇಲೆ ಡಾಕ್ಟರ್ ಆಗಬೇಕು, ಇನ್ನು ಏನಾಗ್ತದೆ ಅಂತ ಹೇಳುವಂಥ ಭಯವಿತ್ತು. ಎಸ್ಟಾಬ್ಲಿಷ್ ಆದವರು ಹಲವರು ಇದ್ರಿ. ಆದರೆ ಆ ನಂತರದಲ್ಲಿ ಸಹಧರ್ಮಿಣಿಯು ಕೂಡ ಅತ್ಯಂತ ಈ ಪೂರಕವಾಗಿ ಕೆಲಸ ಮಾಡೋದ್ರಿಂದ ಬಹುಶಃ ಇವತ್ತು ಮೊದಲು ನಾವೆಲ್ಲ ಒಂದು 50 ವರ್ಷದ ಹಿಂದೆ ಕುಂದಾಪುರಕ್ಕೆ ಹೋದರೆ ಹಲ್ಲು ಡಾಕ್ಟ್ರು ಅಂತಂದರೆ ಹಲ್ಲು ಕೀಳುವುದೇ ಕೆಲಸ, ರಕ್ಷಣೆ ಇಲ್ಲ ಅಲ್ಲ ವೆಂಕಟೇಶ್ವರ ಎಲ್ಲ. ಅಂದರೆ ಹಲ್ಲನ್ನು ಹಲ್ಲು ಡಾಕ್ಟ್ರ್ ಅಂದರೆ ಹಲ್ಲು ಕೀಳುವುದು ಅಂತ, ಹಲ್ಲು ಕೀಳುಕೆ ಹಾಕೋದು ಬಿಟ್ಟರೆ ಅದರ ಸಂರಕ್ಷಣೆ ಇಲ್ಲ ಇತ್ತು. ಆದರೆ ಅದೇನಾದರೂ ಮಾಡೋದಿದ್ರೆ ಉಡುಪಿ ಮತ್ತು ನಾವು ಇಲ್ಲಿಗೆ ಹೋಗಬೇಕಿತ್ತು. ಇವತ್ತು ನಾವು ಅಲ್ಲಿ ನೋಡಿದರೆ 5, 3, 8 ಜನರ ಬೋರ್ಡ್ ಕಾಣ್ತಾ ಇದೆ. ಬಹುಶಃ ಅಂತಹ ಒಂದು ಮಂಗಳೂರು ಅಥವಾ ಉಡುಪಿ ಅಂತ ಸಿಟಿಗಳಲ್ಲಿ ಸಿಗುವಂತಹ ಎಲ್ಲ ವ್ಯವಸ್ಥೆಗಳನ್ನು ಇಲ್ಲಿ ಮಾಡಿದ್ದಾರೆ. ಬಹುಶಃ ಇವತ್ತು ನಮ್ಮಲ್ಲಿ ಡಾಕ್ಟರ್ MS ಶೆಟ್ಟರಿದ್ದಾರೆ, ಜಗನ್ನಾಥ್ ಶೆಟ್ಟರಿದ್ದಾರೆ, ಅದೇ ಚಿಕ್ಕಪ್ಪ ಕರುಣಾಕರ್ ಶೆಟ್ಟರಿದ್ದಾರೆ, ಹಾಗೆ ವೆಂಕಟಣ್ಣ ಇದ್ದಾರೆ.
ಕುಂದಾಪುರದಲ್ಲಿಲ್ಲ.
ಅದ್ರ ಜೊತೆಯಲ್ಲಿ 20 ವರ್ಷ ಸಹಕಾರ ಕೊಟ್ಟಂತಹ ಭೋಜರಾಜ್ ಶೆಟ್ಟರ ಸುಪುತ್ರ ನಿತಿನ್ ಇದ್ದಾನೆ. ಬಹುಶಃ ನಮ್ಮೆಲ್ಲ ಸುಧಾಕರ್ ಆಚಾರ್ಯ ಎಲ್ಲ ಗಣ್ಯರೆಲ್ಲ ತಾವೆಲ್ಲ ಬಂದಿದ್ದೀರಿ. ಬಹುಶಃ ಇವತ್ತು ಮಂಗಳೂರಂಥ ಪ್ರಾಂತದಲ್ಲಿ ಸಿಗುವಂಥ ಎಲ್ಲ ಸವಲತ್ತುಗಳನ್ನು ಇವತ್ತು ಡಾಕ್ಟರ್ ಅನಿಲ್ ಶೆಟ್ಟಿ ಅವರು ಕೊಟ್ಟಿದ್ದಾರೆ.
ನಾನು ಆರಂಭದಿಂದಲೂ ಕೂಡ ಗ್ರಾಹಕನೂ ಹೌದು. ಈಗ ನಮಗೂ ಕೂಡ ಅಂದರೆ ಹಲ್ಲಿನ ಇದನ್ನು ನಾವು ಇಲ್ಲಿ ಏನು ಮಾಡಿಸ್ಕೊಳ್ಳುವಂಥದ್ದು ಬಹುಶಃ ಬಹಳ ಅಂದರೆ ಮಂಗಳೂರು ಪ್ರಾಂತದಲ್ಲಿ ಸಿಗುವಂಥ ಒಂದು ವ್ಯವಸ್ಥೆ ಇಲ್ಲಿ ಸಿಗ್ತಾ ಇದೆ. ಅದ್ರ ಜೊತೆಯಲ್ಲಿ ಈ ಕ್ಷೇತ್ರವು ಕೂಡ ಬಹಳ ದೊಡ್ಡದಾಗಿ, ಇದು ಹಲ್ಲಿನ ವಿಷಯ ಅಲ್ಲ, ಇದು ಬಹಳ ದೊಡ್ಡ ವಿಷಯ ಅಲ್ಲ ಅಂತಂದರೆ ಲಕ್ಷಾಂತರ ರೂಪಾಯಿ ವ್ಯವಸ್ಥೆ, ಇಂಪ್ಲಾಂಟ್ಗಳು ಇದೆಲ್ಲ ಬಂದುಬಿಟ್ಟಿದೆ. ಆ ಎಲ್ಲ ಬಹುಶಃ 3D ಇದು ಕೂಡ ಹಾಕಿದ್ದಾರೆ. ಏನೇನಿದೆ ಅಂತ ಹೇಳುವಂಥದ್ದನ್ನು ಕೂಡ ಸ್ವಲ್ಪ ಹೇಳಬೇಕಿತ್ತು ನೀವು. ಯಾಕಂದರೆ ಎಲ್ಲ ರೀತಿ, ಯಾಕಂದರೆ ಮೊನ್ನೆ ನಾನು ಹೇಳಿದ್ರು ಒಂದು ತಿಂಗಳು 6 ತಿಂಗಳು 7 ತಿಂಗಳಿಂದ ಬಂದಿದ್ದೆ ನಾನು, ಅಣ್ಣ ನೀವು ಉಡುಪಿಗೆ ಹೋಗಿ 3D ಮಾಡಿಸ್ಕೊಬನ್ನಿ ಅಲ್ವಾ, ಉಡುಪಿಗೆ ಹೋಗಿ 3D ಮಾಡಿಸ್ಕೊಬನ್ನಿ. ನನಗೆ ಉಡುಪಿಗೆ ಹೋಗಲಿಕ್ಕೆ ಪುರ್ಸೊತ್ತಾಗಿಲ್ಲ. ಬಹುಶಃ ಇಲ್ಲೇ 3D ಆಗಿದೆ. ಬಹುಶಃ ಉನ್ನತ ತಂತ್ರಜ್ಞಾನವನ್ನು ಬಹುಶಃ ಅದ್ರ ಜೊತೆಯಲ್ಲಿ ಕಾಲಕ್ಕೆ ತಕ್ಕಂಥ ಬದಲಾವಣೆ, ಯಾಕಂದರೆ ಇವತ್ತು ತಂತ್ರಜ್ಞಾನ ಬದಲಾದಾಗ ಆ ಕಾಲಕ್ಕೆ ತಕ್ಕಂಥ ಬದಲಾವಣೆಗಳು ಬೇಕಾಗ್ತದೆ. ಬಹುಶಃ ನಿತ್ಯ ನೂತನವಾದಂತಹ ಅತಿ ಮುಂದುವರಿದಂಥ ತಂತ್ರಜ್ಞಾನವನ್ನು ಇಟ್ಕೊಂಡು 5 ಜನ ಡಾಕ್ಟ್ರುಗಳನ್ನು ಇಲ್ಲಿ ಬರಮಾಡಿಸಿಕೊಂಡು ಬಹುಶಃ ಬಹಳ ಒಂದು ಯಶಸ್ಸಾಗಿ ಅದು ನಡೀಲಿ. ಬಹುಶಃ ಯಶಸ್ಸು ಯಾಕಂದರೆ ನಮಗೆಲ್ಲ ಸ್ವಲ್ಪ ತಾಳ್ಮೆ ಕಡಿಮೆ, ಬಹುಶಃ ಈ ಅನಿಲ್ನಿಂದ ನಾವು ತಾಳ್ಮೆ ಕಲಿಬೇಕೀಗ. ಯಾಕಂದರೆ ನಾವು ರಿಯಾಕ್ಟ್ ಆಗುವಂಥದ್ದು ಬಹಳ ಬೇಗ, ಆದರೆ ಆ ತಾಳ್ಮೆ ಅವನ ಯಶಸ್ಸಿಗೆ ಕಾರಣ ಆಗಿದೆ. ಶುಭ ಹಾರೈಸುತ್ತೇನೆ.
ಸುಕುಮಾರ್ ಶೆಟ್ಟಿ ಅವರಿಗೆ ಪುಷ್ಪವನ್ನು ನೀಡಿ ದಂಪತಿಗಳು ಸ್ವಾಗತಿಸುವರೆ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಭಾಳಷ್ಟು ವರ್ಷಗಳಿಂದ ಜನರಿಗೆ ಹಲ್ಲಿನ ಸೇವೆಯನ್ನು ಮಾಡ್ತಾ ಇರುವಂಥ ರವಿರಾಜ್ ಶೆಟ್ಟಿಯವರ ಹೊಸ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಆರಂಭವಾಗಿರುವ ಅನಿಲ್ ಶೆಟ್ಟಿಯವರ ಈ ಡೆಂಟಲ್ ಕ್ಲಿನಿಕ್ಕು ಈ ಪರಿಸರದ ಎಲ್ಲ ಜನರನ್ನು ಆಕರ್ಷಿಸುವಂತಾಗಿ, ಶೀಘ್ರದಲ್ಲಿ ಗುಣಮುಖವಾಗುವಂಥ ವ್ಯವಸ್ಥೆಯಾಗಿ, ಎಲ್ಲರಿಗೂ ಅವರ ಅನಿಲ್ ಶೆಟ್ಟರ ಕ್ಲಿನಿಕ್ಕಿಗೆ ಬಂದವರು ಕೈ ಮುಟ್ಟಿದರೆ ನಿಮ್ಮ ಹಲ್ಲು ಗುಣ ಆಗುವ ಹಾಗೆ ಅವರಿಗೆ ಎಲ್ಲ ಬರುವವರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೊಲ್ಲೂರು ಮೂಕಾಂಬಿಕೆಯಲ್ಲಿ.
ವೇದಿಕೆ ಮೇಲೆ ಆ ಪ್ರಾರ್ಥನೆಯನ್ನು ಮಾಡಿದಂತ ಚಂದ್ರ ಬಂಕೇಶ್ವರ ಅವರು ದಯವಿಟ್ಟು ಬರಬೇಕು. ಅವರಿಗೂ ಕೂಡ ಶಾಲು ಹೊದಿಸಿ ಗೌರವಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಚಂದ್ರ ಬಂಕೇಶ್ವರ.